ನಿಮಗೆಲ್ಲ ಗೊತ್ತಿರುವಂತೆ ನಟ ಶಿವರಾಜ್ ಕುಮಾರ್ ಅವರಿಗೆ ಮೂತ್ರಕೋಶದ ಕ್ಯಾನ್ಸರ್ ಇರುವ ಕಾರಣ ಸರ್ಜರಿಗಾಗಿ ಕುಟುಂಬದ ಜೊತೆ ಅಮೆರಿಕಾಗೆ ಹಾರಿದ್ದಾರೆ. ಅಮೆರಿಕದ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಶಿವಣ್ಣ ಅವರು ಚಿಕಿತ್ಸೆ ಶುರುವಾಗಿದ್ದು, ನಾಳೆ ಶಿವಣ್ಣ ಅವರ ಸರ್ಜರಿ ಕೂಡ ನಡೆಯಲಿದೆ. ಸರ್ಜರಿಗೂ ಮುನ್ನ ಇದೀಗ ಡಾಕ್ಟರ್ ಶಿವಣ್ಣ ಅವರ ಆರೋಗ್ಯದ ಬಗ್ಗೆ ದೊಡ್ಡ ಸುದ್ದಿಯೊಂದನ್ನು ಹಂಚಿಕೊಂಡಿದ್ದಾರೆ. ಈ ಸುದ್ದಿ ಕೇಳಿ ಅಪ್ಪು ಮಗಳಾದ ಧೃತಿ ಹೇಳಿದ್ದೇನು ಗೊತ್ತಾ? ಹಾಗಾದ್ರೆ ಡಾಕ್ಟರ್ ಹೇಳಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಶಿವರಾಜ್ ಕುಮಾರ್ ಅವರು ಸರ್ಜರಿಗಾಗಿ ಅಮೆರಿಕಾಗೆ ತೆರಳಿದ್ದು ನಿಮಗೆಲ್ಲ ಗೊತ್ತಿರುವಂತೆ ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಮಗಳಾದ ಧೃತಿ ಅಮೆರಿಕದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ದೊಡ್ಡಪ್ಪ ಶಿವಣ್ಣ ಅವರು ಚಿಕಿತ್ಸೆಗಾಗಿ ಅಮೆರಿಕಾಗೆ ಬಂದಿರುವ ವಿಷಯ ತಿಳಿದು ಆಸ್ಪತ್ರೆಗೆ ಬಂದು ಶಿವಣ್ಣ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಅಲ್ಲಿನ ಡಾಕ್ಟರ್ ಶಿವಣ್ಣ ಅವರಿಗೆ ಬಿಪಿ, ಶುಗರ್, ಥೈರಾಯ್ಡ್ ಅಂತಹ ಅನೇಕ ಪರೀಕ್ಷೆಗಳನ್ನು ಮಾಡಿದ್ದು, ಎಲ್ಲ ಟೆಸ್ಟ್ಗಳ ವರದಿ ಸಹ ನಾರ್ಮಲ್ ಬಂದಿವೆ. ಇದರಿಂದ ಶಿವಣ್ಣ ಅವರ ಸರ್ಜರಿಗೆ ಯಾವುದೇ ತೊಂದರೆ ಇಲ್ಲದಂತಾಗಿದೆ. ನಾಳೆ ಸರ್ಜರಿ ಮಾಡಬಹುದು ಎನ್ನುವ ಗುಡ್ ನ್ಯೂಸ್ ಹಂಚಿಕೊಂಡಿದ್ದಾರೆ. ಡಾಕ್ಟರ್ ಮಾತು ಕೇಳಿ ಧೃತಿ ಒಂದು ಕಡೆ ಖುಷಿ ಆದರೆ ಮತ್ತೊಂದು ಕಡೆ ಸರ್ಜರಿ ಅಂತ ಭಯ ಆಯ್ತಂತೆ. ಶಿವಣ್ಣ ಅವರ ಸರ್ಜರಿ ಸುದ್ದಿ ಕೇಳಿ ಧೃತಿ ತುಂಬಾನೇ ಬೇಸರ ಮಾಡಿಕೊಂಡಿದ್ದಾರೆ. ನಾನು ನಿಮ್ಮ ಜೊತೆ ಇದ್ದು ನೋಡಿಕೊಳ್ಳುತ್ತೇನೆ ದೊಡ್ಡಪ್ಪ ಎಂದಿದ್ದಾರೆ ಧೃತಿ. ಧೃತಿ ಮಾತು ಕೇಳಿ ಶಿವಣ್ಣ ಭಾವುಕರಾಗಿದ್ದು, ನನಗೇನೂ ಆಗಲ್ಲ, ನೀನು ಕಾಲೇಜಿಗೆ ಹೋಗು, ನನ್ನ ನೋಡಿಕೊಳ್ಳಲು ಎಲ್ಲರೂ ಇದ್ದಾರೆ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ರಜೆ ಇದ್ದಾಗ ಮಾತ್ರ ಬಾ ಎನ್ನುವ ಮಾತು ಹೇಳಿದ್ದಾರಂತೆ ಶಿವಣ್ಣ. ಶಿವಣ್ಣ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಎಂದು ನೀವು ಸಹ ಗೆಟ್ ವೆಲ್ ಸೂನ್ ಶಿವಣ್ಣ ಅಂತ ಕಾಮೆಂಟ್ ಮಾಡಿ ತಿಳಿಸಿ.